ಈ ವಿಡಿಯೋದಲ್ಲಿ ಕೆಮಿಕಲ್ಸ್ ಫ್ರಮ್ ಕಾಮನ್ ಸಾಲ್ಟ್ಸ್ ಅಂದರೆ NaCl ಬಗ್ಗೆ ನೋಡೋಣ. NaCl ನಾವು sodium hydroxide, bleaching powder, baking soda, washing soda and plaster of ಪ್ಯಾರಿಸ್ನ prepare ಮಾಡ್ತೀವಿ. Acid, base, ಸಾಲ್ಟ್ಸಲ್ಲಿ ನಾವೀಗ ಕೊನೆಯ ಭಾಗದಲ್ಲಿದ್ದೀವಿ, ಅದು ಸಾಲ್ಟ್ಸು. ಈ salts most important for all competitive exams, specially PSTR, GPSTR and HSTRಗೆ most important. ಒಂದೊಂದೇ ನೋಡ್ತಾ ಹೋಗೋಣ. ಫಸ್ಟ್ ಒಂದು ಪ್ರಶ್ನೆ ಇದೆ ನೋಡಿ, ಯಾವ ಪ್ರಕ್ರಿಯೆಯ ಮೂಲಕ ಸೋಡಿಯಂ ಹೈಡ್ರಾಕ್ಸೈಡನ್ನು ಉತ್ಪಾದಿಸಬಹುದು? Which type of process is use to prepare sodium hydroxide ಅಂತೇಳಿ. ಆಪ್ಷನ್ಸ್ ನೋಡಿ, electrolysis of water, electrolytic refining, chloroalkali process, all the above ಅಂತಿದೆ. ಇದಕ್ಕೆ ಉತ್ತರನ ನೋಡೋಕ್ಕೂ ಮುಂಚೆ ನಾವು ಇನ್ ಡೀಟೇಲ್ ಆಗಿ ಒಂದೊಂದೇ ಸ್ಟಡಿ ಮಾಡ್ತಾ ಹೋಗೋಣ. ಸೊ ಮೊದಲನೇದಾಗಿ ಸೋಡಿಯಂ ಹೈಡ್ರಾಕ್ಸೈಡ್ ಇದೆ. ಸೋಡಿಯಂ ಹೈಡ್ರಾಕ್ಸೈಡ್ದು ಮಾಲಿಕ್ಯುಲರ್ ಫಾರ್ಮುಲಾ ಏನು ಅಂತ ಹೇಳಿದ್ರೆ NaOH ಇದೆ. ಕ್ಲೋರೋ ಆಲ್ಕಲಿ ಪ್ರೋಸೆಸ್ ಅಂತೇಳಿ ಪ್ರೋಸೆಸ್ ಇದೆ. ಆ ಪ್ರೋಸೆಸ್ಸಲ್ಲಿ ನಾವೇನು ಮಾಡ್ತೀವಿ, ಸೋಡಿಯಂ ಹೈಡ್ರಾಕ್ಸೈಡ್ನ ಪ್ರಿಪೇರ್ ಮಾಡ್ತೀವಿ. ಇದೇ ಅದು ಕ್ಲೋರೋ ಆಲ್ಕಲಿ ಪ್ರೋಸೆಸ್ಸು. ಇದರಲ್ಲಿರೋ each and every part most important. ನೋಡಿ, ಕ್ಲೋರಿನ್ ಗ್ಯಾಸ್ ಇದೆ, ಹೈಡ್ರೋಜನ್ ಗ್ಯಾಸ್ ಇದೆ, ಆ್ಯನೋಡು ಕ್ಯಾಥೋಡ್ ಇದೆ, ಬ್ರೈನ್ ಇದೆ, ಅಂದರೆ ಬ್ರೈನ್ ಸೊಲ್ಯೂಷನ್ ಅಂತೇಳಿ. ಇಲ್ಲಿ ಬ್ರೈನ್ ಕಂಟೈನಿಂಗ್ ಸೋಡಿಯಂ ಹೈಡ್ರಾಕ್ಸೈಡ್ ಅಂತೇಳಿ. ಈ ಲೀಸ್ಟ್ ನೆನಪಿರಬೇಕು, ಯಾವ ಸೈಡಲ್ಲಿ ಯಾವ ಕೆಮಿಕಲ್ ರಿಲೀಸ್ ಆಗುತ್ತೆ ಅಂತೇಳಿ. ಬ್ರೈನ್ ಸೊಲ್ಯೂಷನ್ ಯಾವುದು ಯೂಸ್ ಮಾಡ್ತೀವಿ ಇದಕ್ಕೆ ಅಂತ ಹೇಳಿದ್ರೆ ಅದು ಸೋಡಿಯಂ ಕ್ಲೋರೈಡು. ಆ್ಯನೋಡ್ ಸೈಡಲ್ಲಿ ಕ್ಲೋರಿನ್ ಗ್ಯಾಸು, ಕ್ಯಾಥೋಡ್ ಸೈಡಲ್ಲಿ ಹೈಡ್ರೋಜನ್ ಗ್ಯಾಸು, ಮತ್ತು ನಿಯರ್ ಕ್ಯಾಥೋಡಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಸೊಲ್ಯೂಷನ್ನು. ಮತ್ತು ಇದರಲ್ಲಿ ರಿಲೀಸ್ ಆಗೋದು ಮೂರು ಮೇಜರ್ ಪ್ರಾಡಕ್ಟ್ ರಿಲೀಸ್ ಆಗುತ್ತೆ. ಇದಿಷ್ಟು ಇಂಪಾರ್ಟೆಂಟು ನೆನಪಿರಲಿ. ಆದರೆ ಸೋಡಿಯಂ ಹೈಡ್ರಾಕ್ಸೈಡ್ದು ಯೂಸಸ್ ಏನು ಅಂತ ಹೇಳಿದ್ರೆ ಲಿಕ್ವಿಡ್ ಹೈಡ್ರೋಜನ್ ರಿಲೀಸ್ ಆಗುತ್ತೆ. ಆ ಲಿಕ್ವಿಡ್ ಹೈಡ್ರೋಜನ್ನ ರಾಕೆಟ್ ಫ್ಯೂಯಲಲ್ಲಿ ಯೂಸ್ ಮಾಡ್ತೀವಿ. ಮತ್ತು ವೆಜಿಟೇಬಲ್ ಗೀ ಇದೆ, ಇದನ್ನು ಮಾರ್ಗರೈನ್ ಅಂತೀವಿ, ಇದನ್ನು ಆರ್ಟಿಫಿಷಿಯಲ್ ಬೆಣ್ಣೆ ಅಂತಲೂ ಕರಿತೀವಿ, ಇದನ್ನು ಡಾಲ್ಡಾ ಅಂತಲೂ ಕರಿತೀವಿ. ಆ್ಯಂಡ್ ಫರ್ಟಿಲೈಸರ್ಸಲ್ಲೂ ಯೂಸ್ ಮಾಡ್ತೀವಿ. ಈಗ ಕ್ಲೋರಿನ್ ಗ್ಯಾಸನ್ನು ವಾಟರ್ ಟ್ರೀಟ್ಮೆಂಟಿಗೆ ಯೂಸ್ ಮಾಡ್ತೀವಿ, ಅಂದರೆ ರೀಸೈಕ್ಲಿಂಗ್ ವಾಟರಲ್ಲಿ ಯೂಸ್ ಮಾಡ್ತೀವಿ. PVC and CFC and ಪೆಸ್ಟಿಸೈಡ್ಸಲ್ಲೂ use ಮಾಡ್ತೀವಿ. ನೆಕ್ಸ್ಟ್ ಸೋಡಿಯಂ ಹೈಡ್ರಾಕ್ಸೈಡ್ ನೋಡಿ, ಪೇಪರು, ಸೋಪು ಆ್ಯಂಡ್ ಡಿಟರ್ಜೆಂಟ್ ಇಂಡಸ್ಟ್ರಿಗಳಲ್ಲಿ ನಾವು ಸೋಡಿಯಂ ಹೈಡ್ರಾಕ್ಸೈಡ್ನ ಯೂಸ್ ಮಾಡ್ತೀವಿ. ನೋಡಿ, ಇನ್ನು ಕ್ಲೋರೋ ಆಲ್ಕಲಿ ಪ್ರೋಸೆಸ್ಸಲ್ಲಿ hydrogen gas, chlorine gas and sodium hydroxide ಈ ಮೂರೂ ಪ್ರಾಡಕ್ಟ್ ರಿಲೀಸ್ ಆಗುತ್ತೆ. ಈ ಮೂರು ಮೋಸ್ಟ್ ಇಂಪಾರ್ಟೆಂಟ್ ಗೊತ್ತಿರಲಿ. ನೆಕ್ಸ್ಟ್ ಬ್ಲೀಚಿಂಗ್ ಪೌಡರ್ ಇದೆ. Molecular formula CaOCl2, calcium oxychloride ಅಂತೇಳಿ ಕರಿತೀವಿ. The action of chlorine on dry slaked lime ಅಂತೇಳಿ, ಅಂದರೆ ಪ್ರಿಪ್ರೇಷನ್ ಇದು. ಈ ಈಕ್ವೇಷನ್ ಚೆನ್ನಾಗಿ ನೆನ್ಪಿಟ್ಕೋಬೇಕು, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಈಗ ಯೂಸಸ್ ನೋಡೋಣ.
Bleaching cotton and linen in textile industry, bleaching wood pulp in paper industry, oxidising agent in chemical industry, disinfecting drinking water. ಈ ನಾಲ್ಕು ಯೂಸಸ್ಸು ಮೋಸ್ಟ್ ಇಂಪಾರ್ಟೆಂಟು. ಅದರಲ್ಲಿ specially oxidising agent in chemical industry, ಅದು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. Next baking soda, molecular formula NaHCO3, sodium hydrogen carbonate ಅಂತಲೂ ಕರಿತೀವಿ ಅಥವಾ ಸೋಡಿಯಂ ಬೈಕಾರ್ಬೋನೇಟ್ ಅಂತಲೂ ಕರಿತೀವಿ. ಪ್ರಿಪ್ರೇಷನ್ ಇದೆ ನೋಡಿ. ಈ ಪ್ರಿಪ್ರೇಷನ್ ಈಕ್ವೇಷನ್ಸ್ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. Equations most important. ಈಕ್ವೇಷನಲ್ಲೇ maximum confusion start ಆಗೋದು. ಈ ಈಕ್ವೇಷನ್ ಯಾಕೆ ನೆನ್ಪಿಟ್ಕೋಬೇಕು ಅಂತ ಹೇಳಿದ್ರೆ ಪ್ರಾಡಕ್ಟಲ್ಲಿ ರಿಯಾಕ್ಟೆಂಟ್ಸ್ ಯಾವ್ಯಾವ ಇದೆ ಅಂತೇಳಿ ಗೊತ್ತಾಗುತ್ತೆ ನಮಗೆ. ನೆಕ್ಸ್ಟ್ ಯೂಸಸ್ ಇದೆ. ಬೇಕಿಂಗ್ ಪೌಡರ್ ಪ್ರಿಪ್ರೇಷನಲ್ಲಿ ಯೂಸ್ ಮಾಡ್ತೀವಿ. ಬೇಕಿಂಗ್ ಪೌಡರಲ್ಲಿ ಮೇಜರಾಗಿ baking soda and tartaric acid use ಮಾಡ್ತೀವಿ. ಇದು ಸುಮಾರು ಸಲ KPSC ಎಕ್ಸಾಮಲ್ಲಿ ರಿಪೀಟ್ ಆಗಿರೋ ಕ್ವಶನ್ನು. ನೆಕ್ಸ್ಟ್ ಆ್ಯಂಟಾಸಿಡ್ಸ್ಗಳಲ್ಲಿ ಯೂಸ್ ಮಾಡ್ತೀವಿ. Used in soda acid fire ಎಕ್ಸ್ಟಿಂಗ್ವಿಷರಲ್ಲಿ use ಮಾಡ್ತೀವಿ. ನೆಕ್ಸ್ಟು ವಾಷಿಂಗ್ ಸೋಡಾ ಇದೆ. Molecular formula Na2CO3 10H2O ಅಂತ. ಇದನ್ನು Na2CO3 decahydrate ಅಂತೇಳಿ ಕರಿತೀವಿ. ಇದು ಸೋಡಿಯಂ ಕಾರ್ಬೋನೇಟ್. ಪ್ರಿಪ್ರೇಷನ್ ಏನಿದೆ, Recrystallisation of sodium carbonate gives washing soda ಅಂತೇಳಿ. ಇಲ್ಲಿ ರೀಕ್ರಿಸ್ಟಲೈಸೇಷನ್ ಅಂತ ಹೇಳಿದ್ರೆ ಸೋಡಿಯಂ ಕಾರ್ಬೋನೇಟಿಗೆ ನಾವು ವಾಟರ್ ಮಾಲಿಕ್ಯೂಲ್ಸ್ನ ಆ್ಯಡ್ ಮಾಡ್ತೀವಿ ಅಂತೇಳಿ. ಇಲ್ಲಿ ಯೂಸಸ್ ನೋಡ್ಕೊಳ್ಳಿ. ಸೋಪು, ಗ್ಲಾಸು, ಪೇಪರ್ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತೀವಿ, ಕ್ಲೀನಿಂಗ್ ಏಜೆಂಟಾಗಿ ಯೂಸ್ ಮಾಡ್ತೀವಿ. ಇದು most important. Manufacture of borax and used for removing permanent hardness of water. ಇದು ಮೋಸ್ಟ್ ಇಂಪಾರ್ಟೆಂಟು, ಇದು ಗೊತ್ತಿರಬೇಕು. ನೆಕ್ಸ್ಟು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇದೆ. CaSO4 hemihydrate ಅಂತೇಳಿ, ಹಾಫ್ H2O ಅಂತ ಕರಿತೀವಿ. Chemical name calcium sulphate hemihydrate ಅಂತೇಳಿ. ಪ್ರಿಪ್ರೇಷನ್ ನೋಡ್ಕೊಳ್ಳಿ, ಪ್ರಿಪ್ರೇಷನ್ ಮೋಸ್ಟ್ ಇಂಪಾರ್ಟೆಂಟ್. ಜಿಪ್ಸಮ್ನ ನಾವು 373 ಕೆಲ್ವಿನಲ್ಲಿ ಹೀಟ್ ಮಾಡಿದಾಗ ಅದು ವಾಟರ್ ಮಾಲಿಕ್ಯೂಲ್ ಸ್ಪ್ಲಿಟ್ ಆಗುತ್ತೆ ಇಲ್ಲಿ, ಅದೇ ಪ್ಲಾಸ್ಟರ್ ಆಫ್ ಪ್ಯಾರಿಸಾಗಿ ಕನ್ವರ್ಟ್ ಆಗೋದು. ನೆಕ್ಸ್ಟ್ ಯೂಸಸ್ ಇದೆ. Doctors use plaster of Paris for supporting fractured bones. ಅಂದರೆ ಹಾಸ್ಪಿಟಲೆಲ್ಲ ಬೋನ್ ಫ್ರಾಕ್ಚರ್ ಆದರೆ ಇದನ್ನೇ ಯೂಸ್ ಮಾಡ್ತಾರೆ. ಮತ್ತು ಟಾಯ್ಸು ಆ್ಯಂಡ್ ಡೆಕೋರೇಷನ್ಗೆ POPನೇ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ವಾಟರ್ ಆಫ್ ಕ್ರಿಸ್ಟಲೈಸೇಷನ್ ಅಂತಿದೆ. Fixed number of water molecule present in one formula unit of salt ಅಂತೇಳಿ. ಇಲ್ಲಿ ಕೆಳಗಡೆ ಲೀಸ್ಟ್ ಇದೆ ನೋಡಿ. ಕಾಪರ್ ಸಲ್ಫೇಟು ಪೆಂಟಾಹೈಡ್ರೇಟ್ ಅಂತೇಳಿ, ಸೋಡಿಯಂ ಕಾರ್ಬೋನೇಟ್ ಡೆಕಾಹೈಡ್ರೇಟ್ ಅಂತೇಳಿ, ಕಾಪರ್ ಸಲ್ಫೇಟು ಡೈಹೈಡ್ರೇಟ್ ಅಂತೇಳಿ. ಇಲ್ಲಿ ಪೆಂಟಾ ಅಂದರೆ 5, ಡೆಕಾ ಅಂದರೆ 10, ಡೈ ಅಂದರೆ 2 ಅಂತೇಳಿ. ಅಂದರೆ ವಾಟರ್ ಮಾಲಿಕ್ಯೂಲ್ಸು ಅಷ್ಟಷ್ಟು ಇರುತ್ತೆ ಅದರಲ್ಲಿ ಅಂತೇಳಿ.
ನೆಕ್ಸ್ಟ್ ಇಲ್ಲೊಂದು ಪ್ರಶ್ನೆ ಇದೆ ನೋಡಿ, which gas is liberates at cathode in chlor alkali process ಅಂತೇಳಿದೆ. ನಾಲ್ಕು ಆಪ್ಷನ್ಸ್ ಇದೆ. Option A hydrogen gas, option B chlorine gas, option C carbon dioxide, option D sulphur dioxide. ಇದಕ್ಕೆ ಆನ್ಸರ್ನ ನೀವೇ ತಿಳಿಸಿ, ಏಕೆಂದರೆ ಇದೇ ವಿಡಿಯೋದಲ್ಲಿ ಸ್ಟಾರ್ಟಿಂಗಲ್ಲೇ ಈ ಪಾಯಿಂಟನ್ನು ನಾನು ಹೇಳಿದ್ದೀನಿ. ನೋಡಿ, ಉತ್ತರನ ನೀವೇ ಹುಡುಕಿ. ಮತ್ತು ನೆಕ್ಸ್ಟ್ ಪ್ರಶ್ನೆ, which solution is used as brine solution in chlor alkali process ಅಂತಿದೆ. Option A sodium hydroxide, option B sodium chloride, option C calcium hydrochloride, option D calcium hydroxide ಇದೆ. ಈ ಪ್ರಶ್ನೆಗೂ ಉತ್ತರನ ನಾನು ಈ ವಿಡಿಯೋದಲ್ಲಿ ಮೊದಲೇ ತಿಳಿಸಿದ್ದೀನಿ. ನೋಡಿ ಒಂದ್ಸಲ ಕ್ಲೋರ್ ಆಲ್ಕಲಿ ಪ್ರೋಸೆಸ್ನ ಡಿಟೇಲಾಗಿ ನೋಡಿ. ಮತ್ತು ನನ್ನ ಮುಂದಿನ ಪ್ರಶ್ನೆ, which chemical can be used for removing permanent hardness of water? Option A sodium carbonate, option B sodium hydrogen carbonate, option C calcium sulphate, option D magnesium sulphate. So ಇದು ಕೂಡ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಉತ್ತರನ ನೀವೇ ಹುಡುಕಿ. ಈ ವಿಡಿಯೋದಲ್ಲಿ ಕೊಟ್ಟಿರೋ ಎಲ್ಲ ಸಾಲ್ಟ್ಸು ತುಂಬ ಇಂಪಾರ್ಟೆಂಟ್ ಯಾಕೆ ಆಗ್ತವೆ ಅಂತ ಹೇಳಿದ್ರೆ, ಇವೆಲ್ಲ ಅಥೆಂಟಿಕೇಟೆಡ್ ಸೋರ್ಸಿಂದ ತೊಗೊಂಡಿರೋದು. ಅಥೆಂಟಿಕೇಟೆಡ್ ಸೋರ್ಸ್ ಅಂದರೆ high school text book. So ಅದಕ್ಕೆ ಎಕ್ಸಾಮ್ಗಳಲ್ಲಿ ಪದೇ ಪದೇ ಇವೇ ರಿಪೀಟ್ ಆಗ್ತಾನೆ ಬರ್ತವೆ. ರಿಪೀಟ್ ಆದರೂ ಕೂಡ ಕೆಲವು ಸಲ ತಪ್ಪು ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಕನ್ಫ್ಯೂಷನ್ ಮಾಡೋ ಥರ ಆಪ್ಷನ್ಸ್ ಇರುತ್ತೆ. ಹಾಗಾಗಿ ನಾವು ಇನ್ ಡೀಟೇಲ್ ಆಗಿ ಎಲ್ಲದನ್ನು ನೆನ್ಪಿಟ್ಕೋಬೇಕಾಗತ್ತೆ. ಈ ವಿಡಿಯೋದಲ್ಲಿ acid, base, salt ಬಗ್ಗೆ ಕಂಪ್ಲೀಟ್ ಆಗಿದೆ. ಈಗ ನಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಮೆಟಲ್ಸ್ ಆ್ಯಂಡ್ ನಾನ್ ಮೆಟಲ್ಸ್ ಬಗ್ಗೆ ಇನ್ ಡೀಟೇಲಾಗಿ ನೋಡ್ತಾ ಹೋಗೋಣ. ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. Jai Hind.